ಒಂದು ದಿವಸ ಗಾಂಧಾರಿ ಕೃಷ್ಣ ಅವ್ರ ಹತ್ರ ಬಂದಾಗ ಕೃಷ್ಣನೇ ಕೇಳ್ತಾರೆ, ಅಲ್ಲ ನೀನು ಆ ಕುಂತಿಗೆ 5 ಜನ ಚಿನ್ನದಂಥ ಮಕ್ಕಳನ್ನ ಕೊಟ್ಟೆ, ನನಗೆ ರಾಕ್ಷಸರಂತ 100 ಮಕ್ಕಳನ್ನ ಕೊಟ್ಬಿಟ್ಟಲ್ಲ ಅಂತ. ಆಗ ಕೃಷ್ಣ ಹೇಳ್ತಾರಂತೆ, ಇಲ್ಲಮ್ಮ ನಾನು ನಿನಗೂ ಕೂಡ 100 ಚಿನ್ನದಂಥ ಮಕ್ಕಳನ್ನೇ ಕೊಟ್ಟಿದ್ದೆ, ಬಟ್ ನೀನೇನು ಮಾಡಿದೆ, ನನ್ನ ಗಂಡನಿಗೆ ಕಾಣಿಸ್ತಿರುವಂಥ ಪ್ರಪಂಚ ನಾನು ಕೂಡ ನೋಡೋದಿಲ್ಲ ಅಂತ ಹೇಳಿ ನಿನ್ನ ಕಣ್ಣಿಗೆ ನೀನು ಬಟ್ಟೆ ಕಟ್ಕೊಂಡೆ. ನಿನ್ನ ಮಕ್ಕಳು ಎಲ್ಲಿ ಹೋಗ್ತಿದ್ದಾರೆ, ಯಾರ ಜೊತೆ ಸೇರ್ತಿದ್ದಾರೆ, ಅವ್ರು ಏನು ಕೆಲಸಗಳನ್ನು ಮಾಡ್ತಿದ್ದಾರೆ, ಒಳ್ಳೆ ದಾರಿಯಲ್ಲಿ ಹೋಗ್ತಿದ್ದಾರೆ, ಕೆಟ್ಟ ದಾರಿಯಲ್ಲಿ ಹೋಗ್ತಿದ್ದಾರೆ, ಯಾವುದನ್ನು ಕೂಡ ನೀನು ನೋಡಲಿಲ್ಲ. ಸೊ ನಿನ್ನ ಮಕ್ಕಳು ಬೇಕಾಬಿಟ್ಟಿ ಬೆಳ್ಕೊಂಡ್ರೆ ಇವತ್ತು ರಾಕ್ಷಸರಾಗಿ ನಿಂತಿದ್ದಾರೆ. ಆದರೆ ಕುಂತಿ ತನ್ನ 5 ಮಕ್ಕಳಿಗೋಸ್ಕರ ತನ್ನ ಇಡೀ ಜೀವನವನ್ನೇ ಮುಡುಪಾಗಿಟ್ಲು. ಹೆಜ್ಜೆ ಹೆಜ್ಜೆಗೂ ಕೂಡ ಅವ್ರು ಮಾಡಿದಂಥ ತಪ್ಪುಗಳನ್ನ ತಿದ್ದಿ ಅವರ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ 5 ಚಿನ್ನದ ಮಕ್ಕಳನ್ನಾಗಿ ಮಾಡಿದ್ಲು ಅಂತ. ಅಂದರೆ ಪೇರೆಂಟಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಿರೋದು. 20-25 ವರ್ಷಗಳ ಕಾಲ ಮಕ್ಕಳನ್ನ ನೀವು ಹೇಗಾದ್ರೂ ಬೆಳ್ಕೊಳ್ಳಿ, ನಿಮಗೆ ದುಡ್ಡು ಬೇಕಾ, ಕಾಲೇಜಿಗೆ ಫೀಸ್ ಬೇಕಾ, ನಾನು ಕೊಡ್ತೀನಿ, ನೀನು ಓದಬೇಕು ಅಂತ ಹೇಳಿ ಬಿಟ್ಬಿಟ್ರೆ ಮಕ್ಕಳು ಬೆಳೆಯೋದಿಲ್ಲ. 20-25 ವರ್ಷಗಳ ಕಾಲ ನೀವು ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಕಳನ್ನ ನೋಡ್ಕೊಂಡ್ರೆ ಆಮೇಲೆ ನಿಮ್ಗೆ ಅದ್ರ ಫಲ ಸಿಗುತ್ತೆ ಹೊರತು 20 ವರ್ಷಗಳ ಕಾಲ ನೀನು ಹೆಂಗಾರ ಮೇಯ್ಕೊಂಡಿರುವಂತ ಬಿಟ್ಬಿಟ್ಟು 25ನೇ ವರ್ಷಕ್ಕೆ ಅವನಿಗೆ ಮೂಗ್ದಾರ ಹಾಕಕ್ಕೆ ಹೋದ್ರೆ ನಿಮ್ಮ ಸಮೇತ ಮೂಗ್ದಾರನೂ ಕಿತ್ತಾಕ್ತಾರೆ. ಇದು ಇವತ್ತಿನ ಜನ್ರೇಷನಲ್ಲಿ ಆಗ್ತಿರೋದು.